Hi guys, good morning and welcome back to my YouTube channel Kanaka Vlogs in Kannada. So ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರ ಅವ್ರಿಗೆಲ್ಲ ಧನ್ಯವಾದ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ. ಆ್ಯಂಡ್ ಇದು ಬಲಿಪಾಡ್ಯಮಿ ದಿನ. ಸೊ ಬೆಳಗ್ಗೆ ಇದು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ರಂಗೋಲಿ ಬಿಟ್ಟಿದ್ದೀನಿ ನೋಡಿ. ಈ ರಂಗೋಲಿ ಯಾರಿಗೆಲ್ಲ ಇಷ್ಟ ಆಗಿದೆ ಕಮೆಂಟ್ ಮಾಡಿ. ಆ್ಯಂಡ್ ಬಂದು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಮತ್ತೆ ಫ್ರೆಶ್ ಅಪ್ ಆಗಿ ಬಂದೆ. ಆ್ಯಂಡ್ ತಿಂಡಿ ಅಡುಗೆ ಕೆಲಸ ಎಲ್ಲ ಮುಗಿಸಿ ಹೊರಗಡೆ ಕೂತಿದ್ದೆ. ಆ್ಯಂಡ್ ತುಂಬ ವೀಡಿಯೋ ಕ್ಲಿಪ್ ತಕ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ ತೊಗೊಂಡಿದ್ದೀನಿ. ಹಾಗೆ
ಎಂಥ ಪಟಾಕಿ ಗೈಸ್ ಇದು, ಒಳ್ಳೆ ಬೀಡಿ ಥರ ಇದೆ.
ಸೊ ನಾವು ದೀಪಾವಳಿಗೆ ಆಯುಧ ಪೂಜೆ ಮಾಡೋದ್ರಿಂದ ಆಯುಧಗಳು ಏನೇನು ಇಡ್ತೀವೋ, I mean use ಮಾಡ್ತೀವೋ ಅದನ್ನೆಲ್ಲ ಇಟ್ಟಿದ್ದೀವಿ. ಹಾಗೆ ಎಡೆ ಕೂಡ ಇಟ್ಟಿದ್ದೀವಿ. ರಾತ್ರಿ ಪೂಜೆ ಮಾಡಿದ್ದು. ಒಂದು ಗ್ಯಾಪಲ್ಲಿ ಒಂದು ರೀಲ್ಸ್ ಮಾಡಿದೆ. ಯಾರ್ಯಾರು ನೋಡಿಲ್ಲ ಇನ್ಸ್ಟಾಗ್ರಾಮ್ಗೆ ಹೋಗಿ ಈಗಲೇ ನೋಡಿ.
ನನ್ನ ಟ್ರೈಪಾಡೆಲ್ಲ ಇಟ್ಬಿಟ್ಟು ನನಗೆ ಕ್ಯಾಮ್ರಾ ಹಿಡ್ಕೊಳ್ಳೋಕ್ಕೆ ಸರಿ ಹೋಗ್ತಿಲ್ಲ. Welcome back. So ಇವಾಗ ಕೆಲಸ ಎಲ್ಲ ಆಯಿತು, I mean ಪೂಜೆ ಎಲ್ಲ ಆಯಿತು. ರಾತ್ರಿ ಆ್ಯಕ್ಚುಲಿ ಮೇಯ್ನ್ ಹಬ್ಬ ಇರೋದು. ಸೊ ಆಯುಧ ಪೂಜೆಗೆ ಆಯುಧಗಳನ್ನೆಲ್ಲ ಜೋಡಿಸಿಟ್ಟಾಗಿದೆ. ಆ ವಿಡಿಯೋ ಕ್ಯಾಪ್ಚರ್ ಹಾಕಿದ್ದೀನಿ ಮೊದಲೇ ನೋಡಿ. ಸೊ ಆಯುಧಗಳೆಲ್ಲ ಇಟ್ಟಾಗಿದೆ. ನಾವು ಹಗ್ಲೊತ್ತು ಪೂಜೆ ಮಾಡಲ್ಲ, ಅಲ್ಲಿ ನೈಟ್ ಹೊತ್ತು, I mean ಸಂಜೆ ಎಂಥದ್ದು ಸಾಂಬಾರು, ತರಕಾರಿ ಸಾಂಬಾರು ಮತ್ತು ಕಡುಬು ಇಟ್ಬಿಟ್ಟು ಎಡೆ ಮಾಡಿಬಿಟ್ಟು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅದೇ ಥರನೇ ಅಂತ ಪ್ರೊಸೀಜರ್ ಮಾಡೋದು ಅದಕ್ಕೆ. ಸೊ ಹಂಗಾಗಿ ನಾವು ನೆನ್ನೆನೇ ಇಡ್ಲಿ ಹಿಟ್ಟು ಎಲ್ಲ ರುಬ್ಬಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ರಾತ್ರಿ ಸಂಜೆ ಮಾಡಿಬಿಟ್ಟು ಎಡೆ ಮಾಡಬೇಕು ಅದಕ್ಕೆ. ಆ್ಯಂಡ್ ಚಿಕನ್ ಕೂಡ ಮಾಡಿ ಹಿರಿಯರಿಗೆ ಎಡೆ ಮಾಡಬೇಕಂತೆ. ಸೊ ಯಾ ಚಿಕನು ಮಾಡಬೇಕು, ವೆಜ್ಜು ಮಾಡಬೇಕು, ನಾನ್ ವೆಜ್ಜು ಮಾಡಬೇಕು ಹಾಂ ಸಂಜೆ. ಸೊ ಇವಾಗ ದೇವ್ರ ಮನೆ ಪೂಜೆ ಆಯಿತು. ಆ್ಯಂಡ್ ಹೊರಗಡೆ ಎಲ್ಲ ಪೂಜೆ ಆಯಿತು, ತುಳಸಿ ತುಳಸಿ ಪೂಜೆನೂ ಆಯಿತು. ಸೊ ಇಲ್ಲಿ ಪಕ್ಕದಲ್ಲಿ, ನಮ್ಮ ಮನೆ ಪಕ್ಕದಲ್ಲಿ ಶಿವನ ದೇವಸ್ಥಾನ ಇದೆ, ಅಲ್ಲಿ ಇವಾಗ ಪೂಜೆ ಆಗ್ತಾಯಿದೆ. ಸೌಂಡ್ ಕೇಳಿಸ್ತಿರ್ಬೋದು ಮೇ ಬಿ. ಸೊ ಕೇಳಿಸ್ತಿದ್ಯಾ? ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ.
ಸೊ ಇವತ್ತು ನಮ್ಮ ದೊಡ್ಡಮ್ಮ ದೊಡ್ಡಪ್ಪ ಕೂಡ ಬರ್ತಾಯಿದ್ದಾರೆ. ಅಮ್ಮನ ಕರೆದೆ ಹಬ್ಬಕ್ಕೆ, ಬಟ್ ಅಮ್ಮ ಬರೋದಕ್ಕಾಗಲ್ಲ ಅಂದರು. ಇನ್ನೊಂದು ಸಲ ಬರ್ತೀನಿ ಬೇರೆ ಹಬ್ಬ ಯಾವುದಕ್ಕಾದರೂ ಕರೀರಿ ಅಂದರು. ಸೊ ಹಂಗಾಗಿ ನಾನು ಜಾಸ್ತಿ ಹಿಂಸೆ ಮಾಡೋಕ್ಕೆ ಹೋಗಲಿಲ್ಲ. ದೊಡ್ಡಮ್ಮ ದೊಡ್ಡಪ್ಪ ಬರ್ತಿದಾರಲ್ಲ, ಓಕೆ. ಸೊ ನಾವು ಹೋಗಬೇಕು, ಯಾವತ್ತು ಹೋಗ್ತೀವೋ ಗೊತ್ತಿಲ್ಲ ಊರಿಗೆ, ಬಟ್ ಹೋದಾಗ ಒಂದು ವ್ಲಾಗ್ ಖಂಡಿತ ಮಾಡೇ ಮಾಡ್ತೀನಿ. ಕಳೆದ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆಯಾ? ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ನನಗೆ. ಸೊ ರಂಗೋಲಿ ಬಗ್ಗೆ ನಾನು ಕೇಳಿದ್ದೆ ನಿಮಗೆ. ನಾನು ಇವತ್ತು ಬಿಡಿಸಿರೋ ರಂಗೋಲಿ ಕೂಡ ಹಾಕಿದ್ದೀನಿ ನೋಡಿ. ನಿಮಗೆ ರಂಗೋಲಿದು ಯಾವ ಥರ ಬಿಡಿಸೋದು ಅಂತ ನಿಮಗೇನಾದರೂ ಬೇಕು ಅಂತ ಹೇಳಿದರೆ ನನಗೆ ಕಮೆಂಟ್ ಹಾಕಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ರಂಗೋಲಿ ಬಿಡಿಸೋದು ಯಾವ ಥರ, ಆ ಥರ ಗಂಟಿನ ರಂಗೋಲಿ ಅಂತ ನಾನು ವೀಡಿಯೋ ಅಪ್ಲೋಡ್ ಮಾಡೇ ಮಾಡ್ತೀನಿ. ಹೊಸ ಟ್ರೈಪಾಡ್ ತೊಗೋಬೇಕು. ಟ್ರೈಪಾಡ್ ಹಾಳಾಗೋಗ್ಬಿಟ್ಟಿದೆ. ಕ್ಯಾಮ್ರಾ ಇಟ್ಕೊಳ್ಳೋಕೆ, ಫೋನ್ ಇಟ್ಕೊಳ್ಳೋದಕ್ಕೆ ಆಗ್ತಿಲ್ಲ, ಯಾವ ಆ್ಯಂಗಲಲ್ಲಿ ಇಟ್ಕೊಳ್ಳೋದು ಅಂತ. ಇದೊಂದು ಕಿಟಕಿ ಇರೋದ್ರಿಂದ ಕಿಟಕಿ ಹತ್ರ ಇಟ್ಕೋತೀನಿ. ಸೊ ತುಂಬ ಪ್ರಾಬ್ಲಮ್ ಆಗ್ತಿದೆ, ಎಲ್ಲಿಟ್ಟೆ ಅಂತ ಗೊತ್ತಿಲ್ಲ. ಇಡೀ ಮನೆ ಹುಡ್ಕಿದ್ರು ಸಿಗ್ತಿಲ್ಲ. ಊರಿಗೆ ಹೋಗ್ಬಿಟ್ಟು ಒಂದ್ಸಲ ಹುಡುಕ್ಬೇಕು, ನೋಡಬೇಕು ಊರಲ್ಲೆಲ್ಲಾದರೂ ಇದೆಯಾ ಅಂತ.
ಸೊ ನಾನು ವೆಜ್ಜು ನಾನ್ ವೆಜ್ ಎರಡೂ ಅಡುಗೆ ಮಾಡೋದ್ರಿಂದ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೆ. ವೀಡಿಯೋ ಕ್ಲಿಪ್ಸ್ ತಗೊಳ್ಳೋದಕ್ಕಾಗಿರಲಿಲ್ಲ. ಅಷ್ಟೊತ್ತಿಗೆ ನಮ್ಮ ಅಣ್ಣವರು ಬಂದುಬಿಟ್ಟಿದ್ರು. ಅವ್ನು ಮೀನುಗಾರಿಕೆ ಇಲಾಖೆಯಲ್ಲಿ ಕೆಲಸ ಮಾಡೋದ್ರಿಂದ ಫಿಶ್ ಎಲ್ಲ ಫ್ರೀಯಾಗಿ ಕೊಡ್ತಾರೆ ಅವನಿಗೆ, ಹಂಗಾಗಿ ತೊಗೊಬಂದಿದ್ದ. ಸುಮಾರು ನಾಲ್ಕೂವರೆ ಐದು ಕೆ ಜಿ ಇತ್ತು ಅನಿಸುತ್ತೆ, ಅಷ್ಟು ಮೀನು ತೊಗೊಬಂದಿದ್ದ. ಸೊ ಹಂಗಾಗಿ ಒಂದು ಸಾಂಬಾರು ಮಾಡಿದ್ವಿ ಮತ್ತು ಕಬಾಬ್ ಮಾಡಿದ್ವಿ. ತುಂಬಾ ಚೆನ್ನಾಗಾಗಿತ್ತು. ಅದ್ರದ್ದು ಯಾವ್ದ್ರ ಫೋಟೋನೇ ತಗೊಳಕ್ಕಾಗಲಿಲ್ಲ ಆ್ಯಂಡ್ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಸ್ವಲ್ಪ ನನಗೂ ಸುಸ್ತಾಗ್ತಿತ್ತು ತುಂಬ ಕೆಲಸ ಮಾಡೋದ್ರಿಂದ.
ಕಳ್ಳ ಕಳ್ಳ
ಏನಾಯ್ತಲ್ಲ?
ಏನು
ಅಲ್ಲಿ ಬಂತು, ಅಲ್ಲಿ ಬಂತು, ಅಲ್ಲಿ ಬಂತು.
ಮಾವ ಏನೋ ಮಾತೈತೆ ಮಾವ.
ಒಟ್ಟು ಒಳಿಕೆ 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 ಒಳಿಕೆ.
ಇಷ್ಟುದ್ದ ಬೇಕಾ?
ಮ್ಯಾಲ ಚುಚ್ಚಬೇಕಲ್ಲ ನೀವು.
ಅದೆಲ್ಲಿ ಹಿಂಗೆ ಅದೇ ಇದರಲ್ಲಿ ಕಾಂತಾರ ಕಾಂತಾರ ಮೂವಿಲಿ ಕೊಚ್ಕೊಂಡು ಹೋಗ್ತಾರಲ್ಲ, ಹಂಗೆ ಕಚ್ಕೊಂಡು ಹೋಗೋದಾ?
ಹೆಂಗ್ ಮುಟ್ತೀಯ ಕೂತಿ ಅಲ್ಲಿಗೆ?
ಕಾಂತಾರ ಕಾಂತಾರ.
ಅಲ್ಲಿ ಮೇಲೂ ಚೂರು ಕೆತ್ತಬೇಕು ಅದು ಬಟ್ಟೆ.
ನಿಧಾನ ನಿಧಾನ
ಮಾಡ್ಕೊಂಡೆ ಪೂಜೆ ಮಾಡ್ಕೊಂಡೆ
ನಿಧಾನ ನಿಧಾನ, ಅಲ್ಲಿ ಜಾರುತ್ತೆ. ಹ್ಮ್ ಹ್ಮ್ ಹ್ಮ್.
ಪೂಜೆಯ.
ಈ ಬಜರಂಗಿ ಬಂದಿದ್ದ.
ಶ್ರೀರಾಮ್ ಬಜರಂಗಿ.
ಒಂದ್ಸಲ.
ಸೊ ಇದನ್ನು ಕಳೆದ ವ್ಲಾಗಲ್ಲಿ ನೋಡಿರ್ತೀರ ಅಂದ್ಕೊಂಡಿದ್ದೀನಿ, ಮುಂಡ್ಗ ಹಾಕೋದು ಅಂತ. ಸೊ ಗಿಡದ ಮುಂದೆನೂ ಹಚ್ತಾರಂತೆ. ಸೊ ಮನೆ ಮುಂದೆ, ಗದ್ದೆ ಮುಂದೆ, ದೇವಸ್ಥಾನದ ಹತ್ರ ಎಲ್ಲ ತವಲು ಹಚ್ತಾರಂತೆ. ನಾನು ಫಸ್ಟ್ ಟೈಮ್ ನೋಡಿದ್ದು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಈ ವ್ಲಾಗ್ ನಿಮಗೆ ಬೋರ್ ಆಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ತುಂಬ ಶಾರ್ಟ್ ಆಗಿದೆ ವ್ಲಾಗು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್ ಹಾಗೂ ಶೇರ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲೇ ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡುವಂಥ ವಿಡಿಯೋದ ಡೈರೆಕ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you.
So ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್ ಹಾಗೂ ಶೇರ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡೋವಂಥ ವಿಡಿಯೋದ ಡೈರೆಕ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you thank you for watching.